ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತಮ್ಮನೇಲಿ ನೋಡಿದರೆ ನಿಮಗೆ ಗೊತ್ತಾಗಿರ್ತೈತಲ್ಲ ಅತ್ತಿ ಸೊಸಿ ಸಂಬಂಧ ಹೆಂಗಿರ್ತತಿ ಅಂತ. ಮದುವೆಯಾಗಿ ನಾನು ಹೋದ ಹೊಸದ್ರಲ್ಲಿ ಅತ್ತಿ ಬುದ್ಧಿ ನನಗೆ ಗೊತ್ತಿದ್ದಿದ್ದಿಲ್ಲ, ನನ್ನ ಬುದ್ಧಿ ಅತ್ತಿ ಗೊತ್ತಿದ್ದಿಲ್ಲ. ಎಲ್ಲರ ಮನೆಯಲ್ಲೂ ಇದೆ ಪ್ರಪಂಚದಾಗ ಅತ್ತಿ ಬುದ್ಧಿ ಸೊಸಿ ಗೊತ್ತಿರಲ್ಲ, ಸೊಸಿ ಬುದ್ಧಿ ಅತ್ತಿ ಗೊತ್ತಿರಲ್ಲ. ಸ್ವಲ್ಪ ದಿವಸ ಆದಮೇಲೆ ಇಬ್ಬರು ಜೊತೇಲಿ ಒಂದೇ ಮನೆಗಿದ್ದಾಗ ಎಲ್ಲ ಅವ್ರವ್ರ ಬುದ್ಧಿ ಗೊತ್ತಾಕೈತಿ. ಅದೇ ಥರ ನನಗೂ ಮದುವೆ ಆದ ಹೊಸದ್ರಲ್ಲಿ ನಾವು ಅತ್ತಿ ಸೊಸಿ ಹೆಂಗಿದ್ವಿ ಅಂದ್ರೆ ಭಾಳ ಚೆನ್ನಾಗಿದ್ವಿ. ನಮ್ಮ ಅತ್ತಿ ನನಗೇನು ಅಂತ ಇದ್ದಿಲ್ಲ. ನಮ್ಮ ಅತ್ತಿಗೆ ನಾನು ಅತ್ತಿ ಅಂತ ಕರಿತಿದ್ದಿಲ್ಲ, ಅಮ್ಮ ಅಂತ ಕರಿತಿದ್ದೆ. ಹಾಗಾಗಿ ಆಕೆ ನನಗೆ ಕೆಲವೊಂದು ಅಡುಗೆಗಳನ್ನು ಕಲಿಸಿದ್ಲು. ಏನು ಅಡುಗೆಗಳನ್ನು ಕಲಿಸಿದ್ಲು ಅಂತ ನಾನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಕೆಲವೊಂದಷ್ಟು ಅಡುಗೆಗಳು ನನಗೆ ಬರ್ತಾ ಇರಲಿಲ್ಲ, ಅವ್ರ ಮನೆಗೆ ತಕ್ಕಂತೆ ಮಾಡೋಂಥ ಕೆಲಸಗಳು, ಅದನ್ನು ಆಕೆ ನನಗೆ ಹೇಳ್ಕೊಟ್ಲು. ಆಮೇಲೆ ಆಕೆ ನಾನು ಹೆಂಗಿದ್ವಿ ಅಂದರೆ, ಆಕೆ ನನಗೇನು ಅಂತ ಇರಲಿಲ್ಲ. ಈ ಬಟ್ಟೆ ಉಡೋದ್ರಾಗಲಿ ತೊಡೋದ್ರಾಗಲಿ ಆ ಥರ ಏನು ಹೇಳ್ತಿದ್ದಿಲ್ಲ. ಸ್ಟಾರ್ಟಿಂಗ್ ಮದುವೆ ಆಗಿ ಹೊಸ್ತ್ರಲ್ಲಿ ಎಲ್ಲರೂ ಅಷ್ಟೇ ಅಲ್ಲ, ಎಲ್ಲ ಅದು ಜೇನುತುಪ್ಪನೇ ಆಗಿರ್ತೈತಿ. ಹೋಗ್ತಾ ಹೋಗ್ತಾ ಗೊತ್ತಾಕತಿ ಅದು ಎಂಥದ್ದು ಅಂತ. ಜೇನುತುಪ್ಪ ಹೋಗಿ ಜೇನು ಹುಳ ಆಕತ್ತದ ಆಮೇಲೆ. ಅದೇ ಥರ ಚೆನ್ನಾಗಿದ್ವಿ. ಆಕೆ ನನಗೇನು ಕೆಟ್ಟದಾಗಿ ಬೈಯೋದು, ಏನಾದರೂ ಅನ್ನೋದು, ಕೆಲಸ ಹಚ್ಚೋದು ಆ ಥರ ಏನೂ ಮಾಡ್ತಿದ್ದಿಲ್ಲ. ಆದ್ರೆ ಕೆಲಸಗಳಂತೂ ಭಾಳ ಮಾಡಿದ್ದೇನೆ ನಾನು. ಹೆಂಗೆ ಏನು ಎತ್ತ ಅಂತ ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ನಾವಿಬ್ಬರು ಜಗಳ ಮಾಡಿದ್ದು ಇಲ್ಲ. ಎರಡು ವರ್ಷ ನಾನು ಮದುವೆ ಆಗಿ ಹೊಸ್ತ್ರಲ್ಲಿ ಹೋದಾಗ ಎರಡು ವರ್ಷ ನಾವು ಬಹಳ ಚೆನ್ನಾಗಿದ್ವಿ ಒಬ್ರಿಗೊಬ್ರು. ನನಗೇನು ಗೊತ್ತಿತ್ತು ಅದನ್ನು ನಾನೆಲ್ಲ ಮಾಡ್ತಿದ್ದೆ. ಆಕೆ ಆದರೂ ಅಷ್ಟೇ, ನನಗೆ ಆಕೆಗೆ ನನಗೇನು ಬರ್ತಿದ್ದಿಲ್ಲ ಅದನ್ನೆಲ್ಲ ಹೇಳ್ಕೊಟ್ಲು. ಚೆನ್ನಾಗಿದ್ವಿ ಇಬ್ಬರು, ಚೆನ್ನಾಗಿ ಮಾತಾಡ್ತಿದ್ವಿ, ಜೊತೆ ಕುತ್ಕೊಂತಿದ್ವಿ, ಊಟ ಜೊತೆಗೆ ಮಾಡ್ತಿದ್ವಿ. ನಮ್ಮ ಮನೆಯವರು, ನಾನು, ನಮ್ಮ ಅತ್ತಿ ಜೊತೆಗೆ ಕುತ್ಕೊಂಡು ಊಟ ಮಾಡ್ತಿದ್ವಿ. ಈ ಥರ ಒಂದು ಸಂಬಂಧ ಇತ್ತು. ನಾನು ಚೆನ್ನಾಗೇ ಇದ್ವಿ. ಇರ್ತಾರಲ್ಲ ನಡುವು ಕೆಟ್ಟ ಹುಳ, ಭಾವನ ಹೆಂಡತಿ, ಭಾವ ಬಾ ಗಂಡನ ಅಣ್ಣನ ಹೆಂಡತಿ, ಅವ್ರ ಮಕ್ಕಳು ಅಂಥವರೆಲ್ಲ ಬ ನಡುವು ಬಂದು ಕೆಡಿಸಿದ್ರು. ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ನಾನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ಜೈ ಶ್ರೀ.